ಕಳ್ಳತನ ಮಾಡಿದ ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋನವಾಣೆ ಹೇಳಿದರು ವಿಜಯಪುರ ಜಿಲ್ಲೆಯ ಝಳಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ಧೂಳಖೇಡ್ ಗ್ರಾಮದಲ್ಲಿರುವ ಭೀಮಾಶಂಕರ ಸಹಕಾರಿ ಬ್ಯಾಂಕ್ ಕಳ್ಳತನ ಮಾಡಿದ ಮಲ್ಲಿಕಾರ್ಜುನ ಹನುಮಾನೆ ಲತೀಫ್ ಮಕಾಂದಾರ್ ಮಾಳಪ್ಪ ಸಲ್ಗರೆ ನಿತೇಶ್ ನೀಲವಣಿ ಹುಲ್ಗಪ್ಪ ಪಾತ್ರೋಟ ಅಬ್ದುಲ್ ಚೀನಿ ಬಂಧಿಸಲಾಗಿದೆ ಅಲ್ಲದೆ ಹಣ ಹಾಗೂ ಕೃತ್ಯಕ್ಕೆ ಬಳಸಲಾದ ವಾಹನ ಸೇರಿ ಇಪ್ಪತ್ತೇಳು ಲಕ್ಷದ ಹದಿನೈದು ಸಾವಿರ ರೂಪಾಯಿಯ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಎಂದರು ಆರೋಪಿಗಳ ವಿರುದ್ಧ ಬಾಗಲಕೋಟ ಗದಗ ಕೊಪ್ಪಳ ಬೆಳಗಾವಿಯಲ್ಲಿ ಕೇಸ್ಗಳಿವೆ ಎಂದು ಮಾಹಿತಿ ತಿಳಿಸಿದರು ದಿನಾಂಕ ಇಪ್ಪತ್ತೆಂಟು ಫೆಬ್ರವರಿ ಮತ್ತು ಇಪ್ಪತ್ತೊಂಬತ್ತು ಫೆಬ್ರವರಿ ಮಧ್ಯ ಮಧ್ಯಾವಧಿಯಲ್ಲಿ ರಾತ್ರಿ ಒಂದು ಟಿ ಕಳತರ ಪ್ರಕರಣ ದಾಖಲಾಗಿರುತ್ತದೆ ಇದರಲ್ಲಿ ಶ್ರೀ ಭೀಮಾಶಂಕರ್ ಸಹಕಾರಿ ಬ್ಯಾಂಕ್ ಇದರಲ್ಲಿ ಕೆಲವು ಕಳ್ಳರು ಬಂದು ಟ್ರೆಜರಿಯನ್ನು ಬ್ಯಾಂಕಿಂದ ಕಳತನ ಮಾಡಿ ಹೋಗಿರ್ತಾರೆ ಮತ್ತು ಈ ಪ್ರಕರಣವನ್ನು ಆ ದಿವಸದಿಂದಲೇ ನಾವು ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನು ಪತ್ತೆ ಹಚ್ಚಲಿಕ್ಕೆ ಸಿ ಪಿ ಐ ಚಡ್ಚನ್ ಶ್ರೀ ಮುಲ್ಲಾ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ಸಹ ರಚನೆ ಮಾಡಲಾಗುತ್ತದೆ ಮತ್ತು ಪಿ ಎಸ್ ಐಗಳು ಎಲ್ಲ ಸೇರಿ ಬೇರೆ ಬೇರೆ ಕಡೆ ಸರ್ಚ್ ನಡೆಸಿ ಇದರಲ್ಲಿ ಬೇರೆ ಬೇರೆ ಆಯಾಮಗಳಿಂದ ತನಿಖೆ ನಡೆಸಲಾಗಿದೆ ಇದರಲ್ಲಿ ನಾವು ಒಟ್ಟು ಆರು ಆರೋಪಿಗಳನ್ನು ವಶಕ್ಕೆ ಪಡೆಯೋದರಲ್ಲಿ ಯಶಸ್ವಿ ಆಗಿದ್ದೀವಿ ಅದರಲ್ಲಿ ಮೂರು ಜನ ಸೋಲಾಪುರದ ಮೂಲದವರು ಮತ್ತು ಮೂರು ಜನ ಬಾಗಲಕೋಟ್ನವರು ಇದರಲ್ಲಿ ನಾಲ್ಕು ಜನರ ಮೇಲೆ ಈಗಾಗಲೇ ಕೇಸಸ್ ಇದ್ದಾವೆ ಮತ್ತು ಹಳೆ ಎಮ್ ಒ ಬಿ ಇದ್ದಾರೆ ಒಂದೂವರೆ ತಿಂಗಳ ಹಿಂದೆಯೇ ಇವರು ಜೈಲಿಂದ ರಿಲೀಸ್ ಆಗಿರ್ತಾರೆ ಮತ್ತು ಈ ಕಳ್ಳತನ ಮಾಡುವ ಸಲುವಾಗಿ ಜೈಲಲ್ಲಿ ಕೂತು ಇವರೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ ಈ ಕಳ್ಳತನಕ್ಕೆ ಬಳಸಿದಂಥ ಈ ಕಳ್ಳತನ ಮಾಡೋಕ್ಕೆ ಬಳಸ್ ಬಳಸಿದ ಕಾರನ್ನು ಮತ್ತೊಂದು ಪಿಕಪ್ ಟ್ರಕ್ ವಾಹನವನ್ನು ಸಹ ನಾವು ಜಪ್ತಿಪಡಿಸಿದ್ದೀವಿ ಮತ್ತೆ ಈ ಟ್ರೆಜರಿಯನ್ನು ಸಹ ಪತ್ತೆಯಾಗಿದೆ ಯಾವುದು ಬೇರೆ ಕಡೆ ಗದ್ದೆಯಲ್ಲಿ ಒಂದು ಬಿಸಾಕಿದ್ದನ್ನು ಅದನ್ನು ರಿಟ್ರೀವ್ ಮಾಡಿ ಈಗಾಗಲೇ ಅವರಿಂದ ಒಟ್ಟು ನಗದು ಹಣ ಏಳು ಲಕ್ಷ ಅರವತ್ತೈದು ಸಾವಿರ ಅಷ್ಟು ಹಣವನ್ನು ಈಗಾಗಲೇ ಜಪ್ತಿಪಡಿಸಲಾಗಿದೆ ಮತ್ತು ಒಂದು ಮಹೀಂದ್ರಾ ಬೊಲೆರೋ ಪಿಕಪ್ ವಾಹನ ಮತ್ತೆ ಒಂದು ಕಾರ್ ಒಂದು ಮೋಟರ್ ಸೈಕಲ್ ಮತ್ತೆ ಆರು ಮೊಬೈಲ್ಗಳು ಇಷ್ಟೆಲ್ಲ ಮುದ್ದೆ ಮಾಲ್ಗಳನ್ನು ಈಗಾಗಲೇ ಜಪ್ತಪಡಿಸಲಾಗಿದೆ ಈ ಕೃತ್ಯದಲ್ಲಿ ಇನ್ನೂ ಕೆಲವು ಆರೋಪಿಗಳು ಆರೋಪಿಗಳು ಇದ್ದಾರೆ ಅವರ ಬಗ್ಗೆ ಸಹ ಇನ್ನು ತನಿಖೆ ನಡೆಸಲಾಗ್ತಾ ಇದೆ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಸಹ ಪತ್ತೆ ಹಚ್ಚಿ ಇದರ ಬಗ್ಗೆ ಇನ್ನೂ ಹೆಚ್ಚಿನ ರಿಕವರಿ ಮಾಡಲಾಗುವುದು ಹದಿನೆಂಟು ಲಕ್ಷ ಏನು ಅಷ್ಟು ಅಮೌಂಟ್ ನಾಲ್ಕು ಸಾವಿರ ಅಷ್ಟು ಹಣವನ್ನು വണ്ടി ഒക്കട മറ്റൊന്നും